Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಹರಿಹರನ ಬಸವರಾಜ ದೇವರ ರಗಳೆ. ಪ್ರಸ್ತುತಿ Dr ಮೈತ್ರಿ ಭಟ್.
ರಗಳೆ ಎಂದರೆ ಹರಿಹರ, ಹರಿಹರ ಎಂದರೆ ರಗಳೆ ಎಂಬ ಮಾತು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಸಾಮಾನ್ಯವಾಗಿ ಬಳಕೆಯಲ್ಲಿದೆ. ಆತನು ಸಾಹಿತ್ಯ ಕ್ಷೇತ್ರದಲ್ಲಿ ನೂತನವಾದ ಒಂದು ದಾರಿಯನ್ನು ಸ್ವತಂತ್ರವಾಗಿ ಕಂಡುಕೊಂಡುದೇ ಇದಕ್ಕೆ ಕಾರಣ. ಹರಿಹರನು ಸುಮಾರು ಕ್ರಿಸ್ತಶಕ 1200ರಲ್ಲಿ ಜೀವಿಸಿದ್ದವನು. ಅಪ್ರತಿಮ ಶಿವಭಕ್ತನಾದ ಹರಿಹರನು ಹುಟ್ಟಿದ್ದು ತುಂಗಭದ್ರಾ ತೀರದ ಹಂಪೆಯಲ್ಲಿ. ಆತ ತನ್ನ ಯೌವನದ ಕಾಲದಲ್ಲಿ ದ್ವಾರ ಸಮುದ್ರದ ಹೊಯ್ಸಳರ ನರಸಿಂಹ ಬಲ್ಲಾಳನ ಬಳಿಯಲ್ಲಿ ಕರಣಿಕ ವೃತ್ತಿಯನ್ನು ಕೈಗೊಂಡಿದ್ದ ಎಂದು ತಿಳಿದುಬರುತ್ತದೆ. ಈತನ ತಂದೆ ಮಹಾದೇವನೆಂದು, ತಾಯಿ ಶರ್ವಾಣಿ ಎಂದು, ಅಕ್ಕ ರುದ್ರಾಣಿ ಎಂದು, ಸೋದರಳಿಯ ರಾಘವಾಂಕನೆಂದು, ಗುರು ಮಾದರಸನೆಂದು ಸಿದ್ದನಂಜೇಶನ ರಾಘವಾಂಕ ಚಾರಿತ್ರ್ಯದಿಂದ ತಿಳಿದುಬರುತ್ತದೆ. ಹರಿಹರನ ಪ್ರತಿಯೊಂದು ರಗಳೆಯ ಕೊನೆಯ ಪಾದದಲ್ಲಿಯೂ ಪಂಪಾ ವಿರೂಪಾಕ್ಷನ ಅಂಕಿತವಿರುತ್ತದೆ. ಬಸವರಾಜ ದೇವರ ರಗಳೆಯ ಅರ್ಧ ಭಾಗವು ರಗಳೆಯಲ್ಲಿಯೂ ಅರ್ಧ ಭಾಗವು ಗದ್ಯದಲ್ಲಿಯೂ ರಚಿತವಾಗಿದೆ. ಬಸವರಾಜ ದೇವರ ರಗಳೆಯಲ್ಲಿ ಹೇಳಿರುವ ಕಥೆಗೂ ಈಗ ಪ್ರಚಲಿತದಲ್ಲಿರುವ ಕಥೆಗೂ ಇರುವ ಮುಖ್ಯವಾದ ಕೆಲವು ವ್ಯತ್ಯಾಸಗಳು ಹೀಗಿವೆ. ಇತರ ಪುರಾಣಗಳಲ್ಲಿ ಬಸವಣ್ಣನು ಈಶ್ವರನ ವಾಹನವಾದ ವೃಷಭನ ಅವತಾರವೆಂದು ಹೇಳಿದೆ. ಇಲ್ಲಿ ಆತನು ವೃಷಭಮುಖನೆಂಬ ಒಬ್ಬ ಪ್ರಮಥನೆಂದು ಹೇಳಿದೆ. ಬಸವಣ್ಣನಿಗೆ ಉಪನಯನವಾಗಬೇಕಾದ ಸಂದರ್ಭವು ಬಂದಾಗ ಆತನು ತನ್ನ ತಂದೆಯೊಡನೆ ವಾದಿಸಿ ಉಪನಯನಕ್ಕೆ ಒಪ್ಪದೆ ಹೊರಟು ಹೋದನೆಂದು ಇತರ ಪುರಾಣಗಳಲ್ಲಿ ಹೇಳಿದೆ. ಈ ರಗಳೆಯಲ್ಲಿ ಬಸವಣ್ಣನ ತಾಯಿ ತಂದೆಯರು ಬಾಲ್ಯದಲ್ಲಿಯೇ ಸತ್ತು ಹೋಗಿದ್ದರೆಂದು, ಬಸವಣ್ಣನು ಯೌವನವನ್ನು ಪಡೆದ ಮೇಲೆ ಶಿವಭಕ್ತಿಗೂ ಬ್ರಾಹ್ಮಣರ ಕರ್ಮಕ್ಕೂ ಹೊಂದಿಕೆಯಾಗುವುದಿಲ್ಲವೆಂದು ಬಗೆದು ಬ್ರಾಹ್ಮಣ್ಯವನ್ನು ನಿರಾಕರಿಸಿದನೆಂದು ಹೇಳಿದೆ. ಸಂಗಮೇಶ್ವರನು ಜಂಗಮ ರೂಪನಾಗಿ ಬಂದು ಬಸವಣ್ಣನಿಗೆ ದೀಕ್ಷೆ ಕೊಟ್ಟಂತೆ ಇತರ ಪುರಾಣಗಳಲ್ಲಿ ಹೇಳಿದರೆ, ಈ ರಗಳೆಯಲ್ಲಿ ಈಶ್ವರನ ವಾಹನವಾದ ವೃಷಭನು ಗುರುವಾದನೆಂದು ಹೇಳಿದೆ. ಅಲ್ಲದೆ ಬಸವಣ್ಣನಿಗೆ ಲಿಂಗಧಾರಣೆಯಾದದ್ದು ಕಪ್ಪಡಿ ಸಂಗಮವನ್ನು ಬಿಟ್ಟು ಬಿಜ್ಜಳನ ರಾಜಧಾನಿಗೆ ಹೋಗುವ ಸಂದರ್ಭದಲ್ಲಿ ಎಂದು ಹೇಳಿದೆ. ಇತರ ಪುರಾಣಗಳಲ್ಲಿ ಬಸವಣ್ಣನು ತನ್ನ ಸೋದರ ಮಾವನಾದ ಬಲದೇವ ಮಂತ್ರಿಗಳ ಮಗಳನ್ನು ಮದುವೆಯಾದನೆಂದು, ಬಲದೇವನ ಮರಣಾನಂತರ ಆತನ ಅಧಿಕಾರವು ಬಸವಣ್ಣನಿಗೆ ದೊರೆಯಿತೆಂದು ಹೇಳಲಾಗಿದೆ. ಈ ರಗಳೆಯಲ್ಲಿ ಬಲದೇವನ ಹೆಸರೇ ಇಲ್ಲ. ಬಸವಣ್ಣನು ಮೊದಲು ಬಿಜ್ಜಳನ ಭಂಡಾರಿಯಾದ ಸಿದ್ಧ ದಂಡೇಶನಲ್ಲಿ ವರ್ಷಕ್ಕೆ ಹೊನ್ನಿನ ಜೀತವನ್ನು ಪಡೆದನೆಂದು, ಸಿದ್ಧ ದಂಡಾಧೀಶನೊಡನೆ ಆತನ ಮನೆಯಲ್ಲಿಯೇ ಕೆಲ ಕಾಲ ಇದ್ದನೆಂದು, ಆತನು ತನ್ನ ಆಡಳಿತವನ್ನೆಲ್ಲ ಬಸವಣ್ಣನಿಗೇ ಒಪ್ಪಿಸಿದ್ದನೆಂದು, ಆತನ ಮರಣಾನಂತರ ಆತನ ಆಸ್ತಿಯೆಲ್ಲವನ್ನೂ ಅಧಿಕಾರವನ್ನೂ ಬಿಜ್ಜಳನು ಬಸವಣ್ಣನಿಗೆ ಕೊಟ್ಟನೆಂದು ಹೇಳಲಾಗಿದೆ. ಈ ಅಧಿಕಾರ ಪ್ರಾಪ್ತಿಯಾದ ಕೆಲವು ದಿನಗಳ ಮೇಲೆ ಬಸವಣ್ಣನು ಗಂಗಾದೇವಿ, ಮಾಯಾದೇವಿಯರನ್ನು ವಿವಾಹವಾದನೆಂದು ಹೇಳಲಾಗಿದೆ. ಬಸವಣ್ಣನ ಅಲೌಕಿಕವಾದ ಧಾರ್ಮಿಕ ಜೀವನಕ್ಕೆ ಸಂಬಂಧಪಡದ ಸಂಗತಿಗಳು ಬೇರೆಯ ದೃಷ್ಟಿಯಿಂದ ಎಷ್ಟೇ ಮುಖ್ಯವಾಗಿದ್ದರೂ ಈ ಗ್ರಂಥದಲ್ಲಿ ಉಕ್ತವಾಗಿಲ್ಲ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಹರಿಹರನ ಬಸವರಾಜ ದೇವರ ರಗಳೆ. ಪ್ರಸ್ತುತಿ ಡಾಕ್ಟರ್ ಮೈತ್ರಿ ಭಟ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.